ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳ್ಕೊಳ್ಳೋಣ ಅಂದರೆ, ಪ್ಯಾನಲ್ ಬೋರ್ಡ್ ಸರ್ವೀಸು ಮಾಡಿಸ್ಕೊಂಡ್ರೆ ಏನೇನು ಉಪಯೋಗ ಐತೆ, ಮಾಡಿಸ್ಲಿಲ್ಲ ಅಂದರೆ ಏನೇನು ಅನಾನುಕೂಲ ಇದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಬೈಕ್ಗಳಿಗೆ ಯಾವ ರೀತಿ ಸರ್ವಿಸ್ ಮಾಡಿಸ್ತೀವೋ ಅದೇ ರೀತಿ ಪ್ಯಾನಲ್ ಬೋರ್ಡ್ಗಳನ್ನು ಸರ್ವಿಸ್ ಮಾಡಿಸ್ಕೋಬೇಕು. ಇಲ್ಲ ಅಂದರೆ ಬೈಕು ಯಾವ ರೀತಿ ಸರ್ವಿಸ್ ಮಾಡಿಸ್ದೆ ಇಂಜಿನ್ ಬರುತ್ತೋ ಅದೇ ರೀತಿ ಪ್ಯಾನಲ್ ಬೋರ್ಡ್ ಸರ್ವಿಸ್ ಮಾಡಿಸ್ಲಿಲ್ಲ ಅಂದರೆ ನೀವು ಮೋಟ್ರ್ ವೈಂಡಿಂಗ್ ಹೋಗೋ ಚಾನ್ಸು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅದು ಯಾವ ರೀತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ವೀಡಿಯೋಗಳನ್ನ ನೋಡಿ ಯಾರ್ಯಾರು Subscribe ಮಾಡ್ಕೊಂಡಿಲ್ವೋ ಎಲ್ಲರೂ Subscribe ಮಾಡ್ಕೊಳ್ಳಿ. ಈ ಪ್ಯಾನಲ್ ಬೋರ್ಡು ಏನಪ್ಪ ಪ್ರಾಬ್ಲಮ್ ಅಂದರೆ, ಎರಡು ವರ್ಷದ ಹಿಂದೆ ಪ್ಯಾನಲ್ ಬೋರ್ಡನ್ನ ಸರ್ವಿಸ್ ಮಾಡಿಸಿದ್ದಾರೆ, ಮಧ್ಯದಲ್ಲಿ ಯಾವಾಗಲೂ ಸರ್ವಿಸ್ ಮಾಡಿಸ್ಲಿಲ್ಲ. ಇದು borewell ಮೋಟರ್ ವೈಂಡಿಂಗ್ ಸುಟ್ಟೋದ್ಮೇಲೆ ಸರ್ವಿಸ್ಗೆ ಅಂದ್ಬಿಟ್ಟು ಪ್ಯಾನಲ್ ಬೋರ್ಡನ್ನ ತಂದಿದ್ದಾರೆ. ಅದು ಯಾವ ರೀತಿ ಮೋಟರ್ಗೆ ಎಫೆಕ್ಟ್ ಮಾಡುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಮ್ಯಾಗ್ನೆಟ್ ಕಾಯಿಲ್ನ ಬಿಚ್ಚಿದ್ದೀನಿ ಕಾಂಟ್ಯಾಕ್ಟ್ ಸೆಟ್ಟಿಂದ. ಇವಾಗ ಆ ಕಾಂಟ್ಯಾಕ್ಟ್ ಸೆಟ್ಟಿಂದ ಮ್ಯಾಗ್ನೆಟ್ ಕಾಯಿಲ್ನ ಬಿಚ್ಚುವಾಗ ಅದ್ರ ಕೆಳಗಡೆ ಒಂದು ಮ್ಯಾಗ್ನೆಟ್ ಕೊಟ್ಟಿರ್ತಾರೆ. ಎಷ್ಟು ಗಲೀಜಿದೆ ಅಂದ್ಬಿಟ್ಟು ನೋಡ್ಬೋದು. ಈ ರೀತಿ ಗಲೀಜಿತ್ತು ಅಂದರೆ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಇವಾಗ ರನ್ನಿಂಗಲ್ಲಿರುವಾಗ ಮೋಟರು ಮ್ಯಾಗ್ನೆಟ್ ಕಾಯಿಲು ಹೀಟಾಗಿ ಆ ಗಲೀಜು ಗಮ್ ಥರ ಅಲ್ಲೇ ಅಂಟ್ಕೊಬಿಡುತ್ತೆ. ಆ ರೀತಿ ಗಮ್ ಥರ ಅಂಟ್ಕೊಳ್ಳುವಾಗ ಏನಪ್ಪ ಪ್ರಾಬ್ಲಮ್ ಆಗುತ್ತೆ, ಇವಾಗ ಸಡನ್ಲಿ ಜಂಪ್ ಏನಾದರೂ ಹೋಯ್ತು ಅಂದರೆ ಪ್ಯಾನಲ್ ಬೋರ್ಡ್ ಟ್ರಿಪ್ ಆಗಲ್ಲ. ರಿಲೇ ಚೆನ್ನಾಗಿರುತ್ತೆ, ಪ್ರಿವೆಂಟ್ರು ಚೆನ್ನಾಗಿರುತ್ತೆ. ಆದರೆ ಈ ಮ್ಯಾಗ್ನೆಟ್ ಕಾಯಿಲು ಗಮ್ ಥರ ಕಚ್ಕೊಂಡಿದ್ರೆ ಮ್ಯಾಗ್ನೆಟ್ ಕಾಯಿಲ್ನೇ ಬಿಡಲ್ವಲ್ಲ, ಆವಾಗ ಜಂಪ್ ಏನಾದರೂ ಸಡನ್ಲಿ ಹೋಯ್ತು ಅಂದರೆ ಎರಡು ಮೇನ್ಸಲ್ಲಿ ಕರೆಂಟ್ ಪಾಸಾಗಿ ಮೋಟ್ರು ವೈಂಡಿಂಗ್ ಸುಟ್ಟೋಗುತ್ತೆ. ಮತ್ತೊಂದೇನಪ್ಪ ಅಂದರೆ ಸಡನ್ಲಿ ಫ್ಯೂಸ್ ಹೋಯ್ತು ಅಂದ್ರೂ ಅಷ್ಟೇ, ಎರಡು ಮೇನ್ಸಲ್ಲಿ ಕರೆಂಟ್ ಹೋಗುತ್ತೆ, ಇನ್ನೊಂದು ಮೇನ್ಸಲ್ಲಿ ಕರೆಂಟ್ ಹೋಗಲ್ಲ. ಆವಾಗ ಎರಡು ಮೇನ್ಸಲ್ಲಿ ಏನು ಕರೆಂಟ್ ಹೋಗುತ್ತೋ ಅದು ಚೆನ್ನಾಗಿರುತ್ತೆ. ಒಂದು ಮೇನ್ಸಲ್ಲಿ ಯಾವಾಗ ಕರೆಂಟ್ ಹೋಗಲ್ವೋ ಆ ಕಾಯಿಲ್ ಮಾತ್ರ ಮೆಲ್ಟ್ ಆಗುತ್ತೆ. ಮೋಟಾರ್ ವೈಂಡಿಂಗ್ಗಳೆಲ್ಲ ಮೆಲ್ಟ್ ಆಗುತ್ತಲ್ವ, ಈ ರೀತಿ ಪ್ಯಾನಲ್ ಬೋರ್ಡ್ ಸರ್ವಿಸ್ ಮಾಡಿಸ್ತೀರಾ ವೈಂಡಿಂಗ್ಗಳು ಮೆಲ್ಟ್ ಆಗುತ್ತೆ. ಮತ್ತು ಒಂದು ರೀಸನ್ ಏನಪ್ಪ ಅಂದರೆ, ಮೋಟ್ರ್ ಒಳಗಡೆ ಇರೋ ಬುಸ್ಗಳು ಹೋಗಿ ಮತ್ತು ಬೇರಿಂಗ್ ಸೆಟ್ಗಳು ಹೋಗಿ ಮೋಟ್ರು ವೈಂಡಿಂಗ್ ಮೆಲ್ಟ್ ಆಗುತ್ತೆ. ಮತ್ತು ಮೋಟ್ರು ವೈರ್ಗಳು ಬಸ್ಟ್ ಆಗುತ್ತಲ್ವ, ಅವೆಲ್ಲ ಓವರ್ ವೋಲ್ಟೇಜ್ ಆಗಿ, ಓವರ್ ವೋಲ್ಟೇಜು ಯಾವ ರೀತಿ ಆಗುತ್ತಪ್ಪ ಅಂದರೆ, ಇವಾಗ ಲೈನ್ ಮೇಲೆ ಒಂದು ತೆಂಗಿನ ಮರದ ಗರಿ ಬಿದ್ದೋಗುತ್ತೆ, ಲೈನ್ಗಳಿಗೆ ಮರಗಳು ಟಚ್ ಆಗುತ್ತೆ. ಮತ್ತು ಒಂದು ರೀಸನ್ ಏನಪ್ಪ ಅಂದರೆ, ಯಾವ್ದಾರ ಪಕ್ಷಿ ಓವರ್ ವೋಲ್ಟೇಜಲ್ಲಿ ಬರ್ನ್ ಆಗುತ್ತಲ್ವ, ಆ ಟೈಮಲ್ಲಿ ಓವರ್ ಕರೆಂಟ್ ಪಾಸಾಗಿ ಮೋಟ್ರು ವೈಂಡಿಂಗ್ ಒಳಗಡೆ ಬಸ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ.
ಈ ವಿಡಿಯೋಯಿಂದ ಏನಪ್ಪ ನೀವು ತಿಳ್ಕೊಬೋದು ಅಂದರೆ, ಆರು ತಿಂಗಳು ಒಂದು ವರ್ಷ ಒಳಗಡೆ ಏನಾದರೂ ಪ್ಯಾನಲ್ ಬೋರ್ಡ್ಗಳು ಸೌಂಡ್ ಬಂತು ಅಂದರೆ ನೀವು ಒಂದು ಸತಿ ಸರ್ವಿಸ್ ಮಾಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಪ್ಯಾನಲ್ ಬೋರ್ಡ್ ಸರ್ವಿಸ್ ಮಾಡಿದ್ಮೇಲೆ ಯಾವ ರೀತಿ ಫಾಸ್ಟಾಗಿ ಕಾಂಟ್ಯಾಕ್ಟ್ ಸೆಟ್ ವರ್ಕ್ ಆಗ್ತಿದೆ ಅಂದ್ಬಿಟ್ಟು, ಈ ರೀತಿ ವರ್ಕ್ ಆಗ್ತು ಅಂದರೆ ಫ್ಯೂಸ್ ಹೋಯ್ತು ಅಂದರೆ ಮತ್ತು ಜಂಪ್ ಬೀಳ್ತು ಅಂದರೆ ಸಡನ್ಲಿ ಟ್ರಿಪ್ ಆಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.